ಈ ಹಾಡನ್ನು ನಾನು ಯಾವುದೇ ರೀತಿ ಸಿಂಪತಿ ಅದಕ್ಕೋಸ್ಕರ ಹಾಡ್ತಾಯಿಲ್ಲ, ನಮ್ಮಣ್ಣನ ನೆನಪಿಗೋಸ್ಕರ ಈ ಹಾಡು ಹೇಳ್ತಾ ಇದ್ದೀನಿ. ನಮ್ಮಣ್ಣನ ನೆನಪು ಶಾಶ್ವತವಾಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ ಅನ್ನೋಕ್ಕೋಸ್ಕರ ಈ ಹಾಡು ಹೇಳ್ತಾ ಇದ್ದೀನಿ ಅಷ್ಟೇ.
ಯಾರೋ ಯಾರೋ ಈ ನಾಲ್ವರು ನನ್ನ ಒತ್ತು ನಡೆವ ಈ ಗುಣವಂತರು, ಬಂಧು ಬಳಗ ಅಲ್ಲ ಹೃದಯವಂತರು, ಬಂದು ಹೋಗುವ ನಡುವೆ ಸಂಬಂಧ ತಂದರು, ನಾಲ್ಕು ಹೆಗಲ ಮೇಲೆ ಈ ಬದುಕಿನ ಕೊನೆ ಯಾತ್ರೆ, ಮುಷ್ಟಿ ಮಣ್ಣಿನ ಮುಗಿಯುವ ಈ ಜಾತ್ರೆ. ಯಾರೋ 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 ಈ ನಾಲ್ವರು.
ಮತ್ತೆ ಹುಟ್ಟಿ ಬನ್ನಿ ಅಣ್ಣ, ಮತ್ತೆ ಹುಟ್ಟಿ ಬರಬೇಕಣ್ಣ ನೀನು.
ಮದುವೆ ಎಂಬ ಹಬ್ಬದಲ್ಲಿ ಸಪ್ತಪದಿ ತಿಳಿಯುವಲಿ ಕಡೆವರೆಗೂ ತಿರುವೆ ಎಂದು ಮಾತು ಕೊಟ್ಟೆನು, ನಂಬಿ ನನ್ನ ಬಾ ಎಂದು ಕೈಯ ಹಿಡಿದೆನು, ಕೊಟ್ಟ ಮಾತು ನಡೆಸಲಿಲ್ಲ, ನಿನ್ನ ನಂಬಿಕೆ ಉಳಿಸಲಿಲ್ಲ, ಅರ್ಧದಲ್ಲಿ ಕೈಯ ಕೊಟ್ಟು ಹೊರಟು ಬಿಟ್ಟೆನು. ನಡು ನೀರಿನಲ್ಲಿ ನಿನ್ನ ನಾನು ಬಿಟ್ಟು ಬಂದೆನು, ಕ್ಷಮಿಸಿ ಬಿಡು ನನ್ನ, ಮರಳಿ ಬರುವೆ ಚಿನ್ನ, ಕ್ಷಮಿಸಿ ಬಿಡು ನನ್ನ, ಮರಳಿ ಬರುವೆ ಚಿನ್ನ, ನಿನ್ನ ಮಡಿಲ ಕಂದನಾಗಿ ಜನಿಸು ಬರುವೆನು, ಆ ಜನ್ಮ ಪೂರ್ತಿ ನಿನ್ನ ಪ್ರೀತಿಯಲ್ಲಿ ಕಳೆವೆನು. ಯಾರೋ ಯಾರೋ ಈ ನಾಲ್ವರು ನನ್ನ ಒತ್ತು ನಡೆವಂತ ಈ ಗುಣವಂತರು.
ನೀನು ಕೂಡ ಗುಣವಂತನೇ ಅಣ್ಣ, ಮತ್ತೆ ಹುಟ್ಟಿ ಬಾ ಅಣ್ಣ.
ಹಣವೇ ಇಂದು ದೇವರಂತೆ, ಜಗವೇ ಹಣದ ಮುಷ್ಟಿಯಲ್ಲೇ, ಹಣದ ಮುಂದೆ ತಂದೆ ತಾಯಿ ಲೆಕ್ಕಕ್ಕಿಲ್ಲವೋ, ಜನ್ಮ ಕೊಟ್ಟ ಜೀವಕ್ಕಿಲ್ಲ ಬೆಲೆಯೇ ಇಲ್ಲವೋ, ನೀತಿಗೆಟ್ಟ ಮಕ್ಕಳಿಗೆ ಪ್ರೀತಿ ಕೊಟ್ಟು ಬೆಳೆಸಿದೆನು, ಕೊಳ್ಳಿ ಇಡುವ ಬದಲು ಅವರು ಕೊಳ್ಳೆ ಹೊಡೆದರು, ನನ್ನ ಶವ ಅನಾಥ ಮಾಡಿ ಓಡಿ ಹೋದರು.
ಆದರೆ ನೀನು ಅನಾಥ ಆಗಿಲ್ಲ ಅಣ್ಣ. ನಿನಗೆ ತುಂಬ ಜನ ಇದ್ದರು ಅಣ್ಣ, ತುಂಬ ಜನ ಬಂದರು.
ನಾನು ಪ್ರೀತಿಸಿದ ಸಮಾಜ ನನ್ನೊಡನೆ, ನಾನು ಪ್ರೀತಿಸಿದ ಸಮಾಜ ನನ್ನೊಡನೆ ಹರಿದು ಬಂತು ಸಾಗರವಾಗಿ ಕಂಬನಿಯಲ್ಲಿ. ನನ್ನ ಜನ್ಮ ಸಾರ್ಥಕವಾಯಿತು ಈ ಕಲಿಯುಗದಲ್ಲಿ. ಯಾರೋ ಯಾರೋ ಈ ನಾಲ್ವರು, ನನ್ನ ಹೊತ್ತು ನಡೆವಂತ ಈ ಗುಣವಂತರು.
ನೀನು ತುಂಬ ಗುಣವಂತ ಅಣ್ಣ. ನೀನು ಮತ್ತೆ ಹುಟ್ಟಿ ಬರಲೇಬೇಕಣ್ಣ, ಮತ್ತೆ ಹುಟ್ಟಿ ಬನ್ನಿ ಅಣ್ಣ.